ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಸುಬ್ರಹ್ಮಣ್ಯ ಷಷ್ಠಿ ಯಾವ ದಿನಾಂಕ ಬಂದಿದೆ, ಹಾಗೆ ಸಮಯ ಏನು, ಮತ್ತು ಅದರ ಆಚರಣೆಗಳು ಹೇಗೆ, ಇದರ ಮಹತ್ವ ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ಕಂದ ಸ ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯಲ್ಪಡುವ ಸುಬ್ರಹ್ಮಣ್ಯ ಷಷ್ಠಿಯು ಹಿಂದೂಗಳಿಗೆ ಭಗವಾನ್ ಸುಬ್ರಹ್ಮಣ್ಯಗೆ ಅರ್ಪಿತವಾದ ಒಂದು ಪ್ರಮುಖ ಹಬ್ಬವಾಗಿದೆ. ಇದನ್ನು ಸಾಂಪ್ರದಾಯಿಕ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಆಚರಿಸಲಾಗುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ಅನುಸರಿಸುವಾಗ ಈ ದಿನಾಂಕವು ನವೆಂಬರ್ ಡಿಸೆಂಬರ್ ತಿಂಗಳ ನಡುವೆ ಬರುತ್ತದೆ. ಭಗವಾನ್ ಸುಬ್ರಹ್ಮಣ್ಯ ಶಿವ ಮತ್ತು ಪಾರ್ವತಿಯ ಎರಡನೇ ಮಗ ಮತ್ತು ಕಾರ್ತಿಕೇಯ, ವೇಲನ್ ಕುಮಾರನ್, ಮುರುಗನ್ ಮತ್ತು ತಮಿಳು ಕಡವುಲ್ ಮುಂತಾದ ವಿಭಿನ್ನ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಕಾರಣಕ್ಕಾಗಿ ಈ ದಿನವನ್ನು ಕಾರ್ತಿಕೇಯ ಸುಬ್ರಹ್ಮಣ್ಯ ಷಷ್ಠಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಮುಂತಾದ ವಿಭಿನ್ನ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಅಷ್ಟೇ ಅಲ್ಲ, ಆಡು ಭಾಷೆಯಲ್ಲಿ ಸುಬ್ರಾಯನ್ ಷಷ್ಠಿ ಅಂತ ಸಹ ಕರೀತಾರೆ. ಇದಲ್ಲದೆ ಈ ದಿನವನ್ನು ಸುಬ್ರಹ್ಮಣ್ಯ ಚಂಪಾ ಷಷ್ಠಿ ಎಂದು ಕರೆಯುತ್ತಾರೆ. ಏಕೆಂದರೆ ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ಷಷ್ಠಿ ತಿಥಿ ಭಾನುವಾರ ಬರುತ್ತದೆ. ತಾರಕಾಸುರ ಎಂಬ ರಾಕ್ಷಸನ ಮೇಲೆ ಸುಬ್ರಹ್ಮಣ್ಯನು ಜಯಗಳಿಸಿದ ಕಾರಣ ಸುಬ್ರಹ್ಮಣ್ಯ ಷಷ್ಠಿಯು ಭಗವಾನ್ ಕಾರ್ತಿಕೇಯ ಅನುಯಾಯಿಗಳಿಗೆ ವಿಶೇಷ ಮಹತ್ವದ್ದಾಗಿದೆ. ದೇಶದ ದಕ್ಷಿಣ ಭಾಗಗಳಲ್ಲಿ ಅಂದರೆ ಕೇರಳ, ತಮಿಳುನಾಡು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯನ್ನು ಅಪಾರ ಉತ್ಸಾಹ ಮತ್ತು ಸಂತೋಷದಿಂದ ಆಚರಿಸಲಾಗುತ್ತದೆ. ಇದು ದಕ್ಷಿಣ ಭಾರತದ ಬಹು ನಿರೀಕ್ಷಿತ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಸುಬ್ರಹ್ಮಣ್ಯ ಷಷ್ಠಿ ಯಾವಾಗ ಬಂದಿದೆ ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಾರರ ಬುಧವಾರದಂದು, ಅಂದರೆ ನಾಳೆ ದಿವಸ ಷಷ್ಠಿ ಅನ್ನೋದು ಬಂದಿದೆ. ಹಾಗೆ ಸುಬ್ರಹ್ಮಣ್ಯ ಷಷ್ಠಿಯ ಆಚರಣೆಗಳು ನೋಡೋದಾದರೆ, ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಭಕ್ತರು ಸೂರ್ಯೋದಯದ ಸಮಯದಲ್ಲಿ ಎದ್ದು ಗಂಗಾ, ನರ್ಮದಾ ಮತ್ತು ಯಮುನಾ ಮುಂತಾದ ಪವಿತ್ರ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಭಕ್ತರು ಈ ದಿನವನ್ನು ಮುರುಗನ್ ದೇವರಿಗೆ ಅರ್ಪಿಸುತ್ತಾರೆ, ಅವರ ಕಥೆಗಳನ್ನು ಓದುತ್ತಾರೆ ಮತ್ತು ಭಜನೆಗಳು ಮತ್ತು ಕೀರ್ತನೆಗಳನ್ನು ಹಾಡುತ್ತಾರೆ, ಅವರ ದೇವರನ್ನು ಸ್ತುತಿಸುತ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯಂದು ಭಕ್ತರು ಪೂರ್ಣ ಭಕ್ತಿಯಿಂದ ಕಾರ್ತಿಕೇಯನನ್ನು ಪೂಜಿಸುತ್ತಾರೆ. ಅವರು ಇತರ ಪೂಜಾ ಸಾಮಗ್ರಿಗಳೊಂದಿಗೆ ಹಾವಿನ ದಿಬ್ ದಿಬ್ಬದ ರೂಪದ ಮೇಲೆ ಹಾಲನ್ನು ಅರ್ಪಿಸುತ್ತಾರೆ, ಅಂದರೆ ಹುತ್ತದ ಮೇಲೆ. ಈ ದಿನದಂದು ಹಾಲು ಅರ್ಪಿಸುವುದರಿಂದ ಯಾವುದೇ ಸರ್ಪದೋಷದಿಂದ ಮುಕ್ತಿ ಸಿಗುತ್ತದೆ. ಉದ್ದಿನ ಬೇಳೆಯಿಂದ ವಿಶೇಷ ನೈವೇದ್ಯವನ್ನು ತಯಾರಿಸಿ ಭಗವಂತನಿಗೆ ಅರ್ಪಿಸಲಾಗುತ್ತದೆ. ಕೆಲವು ಭಕ್ತರು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಉಪವಾಸವನ್ನು ಸಹ ಆಚರಿಸುತ್ತಾರೆ. ಈ ದಿನ ಉಪವಾಸವನ್ನು ಆಚರಿಸುವವರು ದಿನದಲ್ಲಿ ಒಂದು ಊಟ ಮಾತ್ರ ಸೇವಿಸಬೇಕು. ಸುಬ್ರಹ್ಮಣ್ಯ ಷಷ್ಠಿ ವ್ರತದ ಸಮಯದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸಾಹಾರವನ್ನು ಸಂಪೂರ್ಣವಾಗಿ ವರ್ಜಿಸಲಾಗುತ್ತದೆ. ಈ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ಮತ್ತು ಆಚರಣೆಗಳು ನಡೆಯುತ್ತವೆ. ಕಾರ್ತಿಕೇಯನಿಗೆ ಅರ್ಪಿತವಾದ ಎರಡು ಪ್ರಾಚೀನ ಮತ್ತು ಪ್ರಮುಖ ದೇವಾಲಯಗಳಿವೆ. ತಮಿಳುನಾಡಿನ ಪಳನಿ ಮತ್ತು ಕರ್ನಾಟಕದ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ. ಈ ಭವ್ಯ ಕ್ರಮಗಳನ್ನು ವೀಕ್ಷಿಸಲು ಸಾವಿರಾರು ಭಕ್ತರು ಈ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ದಾನ ಮಾಡುವುದು ಬಹಳ ಪುಣ್ಯಕರವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಬಟ್ಟೆ, ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು ಒಳ್ಳೆಯ ಕಾರ್ಯವಾಗಿದೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಸಮಯಗಳು ನೋಡೋದಾದರೆ, ಷಷ್ಠಿಯ ತಿಥಿ ನವೆಂಬರ್ ಇಪ್ಪತ್ತೈದು ರಾತ್ರಿ ಹತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಶುರುವಾಗಿ ನವೆಂಬರ್ ಇಪ್ಪತ್ತೇಳರಂದು ಬೆಳಗ್ಗೆ ಹನ್ನೆರಡು ಗಂಟೆ ಎರಡು ನಿಮಿಷಕ್ಕೆ ಸಂಪೂರ್ಣವಾಗುತ್ತದೆ. ಅಂದರೆ ಇಪ್ಪತ್ತಾರರ ದಿನ ಪೂರ್ತಿಯಾಗಿ ಇರುತ್ತದೆ. ಅಂದಿನ ದಿನ ಷಷ್ಠಿಯನ್ನು ಪ್ರಾರಂಭಿಸಬಹುದು. ಸುಬ್ರಹ್ಮಣ್ಯ ಷಷ್ಠಿಯ ಮಹತ್ವ ಏನು ಅಂತ ನೋಡೋದಾದರೆ, ಸುಬ್ರಹ್ಮಣ್ಯ ಷಷ್ಠಿಯ ಶುಭ ಆಚರಣೆಯನ್ನು ತಾರಕಾಸುರ ಎಂಬ ರಾಕ್ಷಸನನ್ನು ಕೊಲ್ಲುವ ಉದ್ದೇಶದಿಂದ ಜನಿಸಿದ ಶಿವನ ಪುತ್ರ ಕಾರ್ತಿಕೇಯನಿಗೆ ಅರ್ಪಿಸಲಾಗಿದೆ. ಈ ದಿನದಂದು ಸುಬ್ರಹ್ಮಣ್ಯನನ್ನು ಐದು ತಲೆಯ ಹಾವಿನ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ದಿನದಂದು ಸುಬ್ರಹ್ಮಣ್ಯನನ್ನು ಪೂಜಿಸುವವನು ಸರ್ಪದೋಷದಿಂದ ಮುಕ್ತನಾಗುತ್ತಾನೆ ಎಂಬು ಎಂಬುದು ಜನಪ್ರಿಯ ನಂಬಿಕೆ. ಹಿಂದೂ ಪುರಾಣಗಳ ಪ್ರಕಾರ ಸುಬ್ರಹ್ಮಣ್ಯನನ್ನು ದೇವರ ಸೈನ್ಯದ ಸೇನಾಪ ಸೇನಾಧಿಪತಿಯಾಗಿದ್ದು ಎಲ್ಲ ದೇವರುಗಳಿಗಿಂತಲೂ ತೀಕ್ಷ್ಣನೆಂದು ತಿಳಿದು ಬಂದಿದೆ. ಸುಬ್ರಹ್ಮಣ್ಯನ ದರ್ಶನ ಪಡೆದು ಷಷ್ಠಿಯ ದಿನದಂದು ದಾನ ಮತ್ತು ಸ್ನಾನದಂತಹ ಆಚರಣೆಗಳನ್ನು ಮಾಡುವ ವ್ಯಕ್ತಿಯ ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ, ಬ್ರಹ್ಮಹತ್ಯೆಗೆ ಸಮಾನನಾದವುಗಳಿಂದ ಕೂಡ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸುಬ್ರಹ್ಮಣ್ಯ ಷಷ್ಠಿ ಯಾವಾಗ ಬಂದಿದೆ, ಹೇಗೆ ಆಚರಣೆ ಅಂತ. ಹಾಗೆ ಹಳ್ಳಿಗಳ ಕಡೆ ಉಪವಾಸ ಇದ್ದು ಬಾವಿಗಳ ಕಡೆ ಸಪ್ರೇಟಾಗಿ ಅಡುಗೆ ಮಾಡಿ ಊಟ ಮಾಡೋವಂಥ ಪದ್ಧತಿ ಸಹ ಇದೆ. ನೀವು ಹೇಗೆ ಮಾಡ್ತೀರೋ ಆ ರೀತಿಯಾಗಿ ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.